ಮತ್ತೆ ಎಣ್ಣೆ ರೇಟು ಜಾಸ್ತಿ, ಬಜೆಟ್ನಲ್ಲಿ ಸಿದ್ದು ಗುದ್ದು. ಮತ್ತೊಮ್ಮೆ ಮದ್ಯದ ದರ ಏರಿಕೆ ಫಿಕ್ಸ್ ಗ್ಯಾರಂಟಿ. ನೆರೆ ರಾಜ್ಯಗಳ ದರದ ರೀತಿಯಲ್ಲಿಯೇ ರಾಜ್ಯದ ದರ. ಪ್ರೀಮಿಯಂ ಬ್ರಾಂಡ್ ಮದ್ಯದ ದರ ಏರಿಕೆ ಫಿಕ್ಸ್. ಅಬಕಾರಿ ಸ್ಲಾಬ್ ಪರಿಷ್ಕರಣೆ ನಡೆಸುವ ಸೂಚನೆ. ಆನ್ಲೈನ್ ಮೂಲಕ ಮದ್ಯದ ಲೈಸೆನ್ಸ್ ಹರಾಜು. ಪ್ರೀಮಿಯಂ ಬ್ರಾಂಡ್ ಎಂದರೆ ದುಬಾರಿ ಬೆಲೆಯ ಮದ್ಯ. Scotch whisky, Johnnie Walker, Black Dog, 100 Piper, Amrut, Glenfiddich, Red Label, Black and White, Jack Daniel ಇತ್ಯಾದಿ ಬ್ರಾಂಡ್ ಮದ್ಯದ ದರ ಏರಿಕೆ. ಎಸ್, ಗಮನಿಸ್ತಾ ಇದ್ದೀವಿ, ಮತ್ತೆ ಎಣ್ಣೆ ರೇಟು ಜಾಸ್ತಿ ಮಾಡಲಾಗುತ್ತೆ. ಬಜೆಟ್ನಲ್ಲಿ ಸಿದ್ದರಾಮಯ್ಯ ಮದ್ಯಪ್ರಿಯರಿಗೆ ಗುದ್ದು ಕೊಟ್ಟಿದ್ದಾರೆ. ಮತ್ತೊಮ್ಮೆ ಮದ್ಯದ ದರ ಏರಿಕೆ ಫಿಕ್ಸ್ ಗ್ಯಾರಂಟಿ. ಏರಿಕೆ ಮಾಡೋದಂತೂ ಕನ್ಫರ್ಮ್. ನೆರೆ ರಾಜ್ಯಗಳ ದರದ ರೀತಿಯಲ್ಲಿಯೇ ರಾಜ್ಯದಲ್ಲೂ ಕೂಡ ದರ ಏರಿಕೆ ಮಾಡ್ತಾರೆ. ಪ್ರೀಮಿಯಂ ಬ್ರಾಂಡ್ ಮದ್ಯದ ದರ ಏರಿಕೆ ಮಾಡೋದಂತೂ ಬಹುತೇಕ ಕನ್ಫರ್ಮ್. ಅಬಕಾರಿ ಸ್ಲಾಬ್ ಪರಿಷ್ಕರಣೆ ನಡೆಸುವ ಸೂಚನೆಯನ್ನ ಕೂಡ ನೀಡಿದ್ದಾರೆ. ಆನ್ಲೈನ್ ಮೂಲಕ ಮದ್ಯದ ಲೈಸೆನ್ಸ್ ಅನ್ನ ಹರಾಜು ಮಾಡಲಾಗುತ್ತೆ. ನೋಡಿ, ಆನ್ಲೈನ್ ಮೂಲಕ ಮದ್ಯದ ಲೈಸೆನ್ಸ್ ಹರಾಜು ಮಾಡಲಾಗುತ್ತೆ ಇನ್ನು ಮುಂದೆ. ಪ್ರೀಮಿಯಂ ಬ್ರಾಂಡ್ ಅಂದ್ರೆ ದುಬಾರಿ ಬೆಲೆಯ ಮದ್ಯ, ಸಿಕ್ಕಾಪಟ್ಟೆ ದುಡ್ಡು ಕೊಟ್ಟು ಕುಡಿತಾರೆ ನೋಡಿ, ದುಬಾರಿ ಬೆಲೆಯ ಮದ್ಯ, ಅದೇ ಪ್ರೀಮಿಯಂ ಬ್ರ್ಯಾಂಡ್. ಅದರಲ್ಲೂ ಹೆಸರುಗಳನ್ನ ಹೇಳಬೇಕು ಅಂತ ಅಂದ್ರೆ Scotch whisky, Johnnie Walker, Black Dog, 100 Pipers, Amrut, Glenfiddich, Red Label, Black and White, Jack Daniel ಇತ್ಯಾದಿ ಬ್ರಾಂಡ್ ಮದ್ಯದ ದರವನ್ನ ಏರಿಕೆ ಮಾಡಲಾಗುತ್ತೆ ಇನ್ನು ಮುಂದೆ.